ನಮಸ್ತೆ ಎಲ್ಲರಿಗೂ. ಇವತ್ತು ಮಲ್ಲಿಗೆ ಕಟ್ಟಿಂಗ್ ಯಾವ ಥರ ಇಡಬೇಕು ಅಂತ ಕೇಳ್ತಾಯಿದ್ರು, ಅದನ್ನು ತೋರಿಸ್ತೀನಿ. ಮಲ್ಲಿಗೆ ಕಟ್ಟಿಂಗ್ ಯಾವ ಥರ ಇಡೋದಂತ ಮೊದಲು ತುಂಬ ವರ್ಷದಿಂದ ನಾನು ನೋಡಿಸಿದ್ದೀನಿ, ಇವಾಗ ಹೊಸ್ದಾಗಿ ಕೇಳ್ತಾ ಇದ್ದಾರೆ ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಪ್ರೂನ್ ಮಾಡಿದ ಗಿಡ ಚಿಗುರ್ತಾ ಇದೆ. ಇದರಲ್ಲಿ ಒಂದು ಕಡ್ಡಿ ಮಾತ್ರ ಮೇಲ್ಗಡೆ ಒಂದು ಮೂರು ಕಣ್ಣಿ ಆಗೋಷ್ಟು ಚಿಗುರಿಲ್ಲ, ಅದನ್ನು ಇವಾಗ ಕಟ್ ಮಾಡ್ಕೊತೀನಿ ನಾನು. ಕಟ್ ಮಾಡ್ಕೊಂಡು ಯಾವ ಥರ ಇಡಬೇಕು ಅಂತ ತೋರಿಸ್ತೀನಿ. ಇವಾಗ ಮಲ್ಲಿಗೆ ಹೂವಿನ ಸೀಸನ್ ಬರ್ತಾ ಇದೆಯಲ್ಲ, ಇವಾಗ ಯಾವುದೇ ಮಲ್ಲಿಗೆ ಗಿಡ ನೀವು ಕಟಿಂಗ್ ತಂದಿಟ್ರೂ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗುತ್ತೆ. ಆದಷ್ಟು ಜಾಸ್ತಿ ಕಟಿಂಗ್ ಇಟ್ಕೊಳ್ಳಿ, ನಿಮಗೆ ಬರೋ ವರ್ಷ ಗಿಡಗಳು ದೊಡ್ಡದಾಗಿ ಬೆಳೆದು ಹೂವು ಬಿಡುತ್ತೆ. ನೋಡಿ, ನಾನು ಅಲ್ಲಿ ಕಟ್ ಮಾಡ್ಕೊಂಡೆ. ಒಂದೇ ಕೈ ಒಂದು ಕೈಯಲ್ಲಿ ಫೋನ್ ಹಿಡ್ಕೊಂಡಿರೋದ್ರಿಂದ ಪೂರ್ತಿ ಕಟ್ ಮಾಡೋದು ನಿಮಗೆ ತೋರ್ಸೋಕ್ಕಾಗಿಲ್ಲ. ಕಟ್ ಮಾಡಿದ್ಮೇಲೆ ಅದು ನಾವು ಎಲ್ಲಿಂದ ಕಟ್ ಮಾಡಿದ್ವೋ ಹಂಗೆ ಇಟ್ಕೋಬೇಕು. ನಾವು ಕೆಳಗಡೆ ಕಟ್ ಮಾಡಿದ್ದೀವಲ್ಲ, ಅದು ಮಣ್ಣಲ್ಲಿ ಹೋಗ್ಬೇಕು, ಉಲ್ಟಾ ಮಾಡ್ಕೋಬಾರ್ದು. ಉಲ್ಟಾ ಮಾಡಿದ್ರೆ ಕ ಮತ್ತೆ ಕಡ್ಡಿ ಚಿಗುರಲ್ಲ. ಅದಕ್ಕೆ ಅದನ್ನು ಮಾತ್ರ ಚೆನ್ನಾಗಿ ನೆನ್ಪಿಟ್ಕೊಂಡು ನೀವು ಅದೇ ಥರ ಇಟ್ಕೋಬೇಕು. ನಾನು ಸ್ವಲ್ಪ ತೊಳೆದಿದ್ದೀನಿ, ಅದು ತೊಳೆದ್ಬಿಟ್ಟು ಇಡ್ತಾಯಿದ್ದೀನಿ ಈ ಥರ. ನೀವು ಬೇಕಾದ್ರೆ ಈ ಥರ ಇಟ್ಟರೆ ಬರುತ್ತೋ ಇಲ್ಲೋ ಅನ್ನೋಗಿದ್ರಿಗಿನ ಅಲೋವೆರಾ ಜೆಲ್ಲಲ್ಲಿ ಹಚ್ಬೋದು, ಅಥವಾ ಚಕ್ಕೆ ಪುಡಿ ಇದ್ದರೆ ಅದರಲ್ಲಿ ಹಚ್ಬಿಟ್ಟು ಇಡ್ಬೋದು, ಅಥವಾ ರೂಟ್ ಹಾರ್ಮೋನಿಂಗ್ ಅಂತ ಸಿಗುತ್ತೆ, ಅದನ್ನು ತಂದು ಅದರಲ್ಲಿ ಅಜ್ಜಿ ಇಡ್ಬೋದು, ಸಕ್ಸಸ್ ಆಗುತ್ತೆ. ನಾನು ಯಾವಾಗಲೂ ಅದನ್ನೆಲ್ಲ ಜಾಸ್ತಿ ಅದು ಮಾಡಿಲ್ಲ, ಇದೇ ಥರ ಇಟ್ಟಿರೋವು ತೋರಿಸ್ತೀನಿ. ಹೋದ ವರ್ಷ ಮಲ್ಲಿಗೆ ಸೀಸನ್ ಅಲ್ಲದೆ ಇರೋವಾಗ ಇಟ್ಟಿದ್ದೀನಿ. ಇವಾಗ ಅವು ಮಲ್ಲಿಗೆ ಸೀಸನ್ ಬರತ್ತಲೇ ಯಾವ ಥರ ಚಿಗುರಿದಾವೆ ಅಂತ ನಿಮಗೆ ತೋರಿಸ್ತೀನಿ. ಈ ಥರ ಇವಾಗ ನೀವು ಸೀಸನ್ ಇದೆಯಲ್ಲ, ಇವಾಗ ಇಟ್ಕೊಂಬಿಟ್ರೆ ನಿಮಗೆ ಬೇಗನೆ ಚಿಗುರು ಬರುತ್ತೆ. ಈ ಥರ ಕಡ್ಡಿ ನೆ ಜಾಸ್ತಿನೇ ಒಳಗಡೆ ನೆಟ್ಕೊಂಡು ಆಮೇಲೆ ಈ ಥರ ನೀರು ಹಾಕಬೇಕು. ಮಣ್ಣು ಒದ್ದೆ ಇದ್ದರೂ ಕೂಡ ನೀರು ಕೆಳಗಡೆ ಹೋಗೋವರೆಗೂ ಹಾಕಬೇಕು. ಹಾಕ್ಬಿಟ್ಟು ಎಲ್ಲಾದರೂ ದೊಡ್ಡ ಪಾಟೋ ಅಥವಾ ನೆರಳಿಗೆ ಇಡಬೇಕು. ಇದು ನೋಡಿ, ಮಲ್ಲಿಗೆ ಸೀಸನ್ ಅಲ್ಲದೆ ಇದ್ದಾಗ ನಾನು ಕಟಿಂಗ್ ಇಟ್ಟಿದ್ದು, ಆವಾಗ ತೋರ್ಸೋಕ್ಕೆ ಅಂತಲೇ ಇಟ್ಟಿದ್ದು. ಇವಾಗ ಚಿಗುರ್ತಾ ಇದ್ದಾವೆ. ಇವೆಲ್ಲ ನಾನು ಅವಾಗ ಇಟ್ಟಿದ್ದು. ಅಂದರೆ ಕಡ್ಡಿ ಹಸ್ರಾಗಿದ್ವು, ಚಿಗುರಷ್ಟು ಬಂದಿರಲಿಲ್ಲ. ಯಾವಾಗ ಸೀಸನ್ ಬಂತೋ ಇವಾಗ ಎಲೆಗಳೆಲ್ಲ ಚಿಗುರಿದ್ದಾವೆ. ಆಮೇಲೆ ಇದು ನಾನು ಮೊನ್ನೆ ಜಾಜಿ ಮಲ್ಲಿಗೆ ಗಿಡ ಕಟಿಂಗ್ ಇಟ್ಟನಲ್ಲ ನೋಡಿ, ಇನ್ನೂ ಚಿಗುರಿಲ್ಲ, ಆದರೆ ಕಡ್ಡಿ ಒಣಗಿಲ್ಲ, ಹಸಿಯಾಗಿದೆ. ಚಿಗುರಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ. ಮಣ್ಣಲ್ಲಿಡೋದ್ರಿಂದ ಫಸ್ಟು ಬೇರು ಬರುತ್ತೆ, ಬೇರು ಬಂದಮೇಲೆ ಎಲೆ ಕಾಣಿಸ್ಕೊಳ್ಳುತ್ತೆ. ನೀರಲ್ಲಿಟ್ಟರೆ ಫಸ್ಟು ಬೇರು ಬರುತ್ತೆ, ಎಲೆಗಳು ಅಲ್ಲ, ಫಸ್ಟು ಎಲೆ ಬರುತ್ತೆ, ಬೇರು ಬರೋದು ನಿಧಾನ ಆಗುತ್ತೆ ನೀರಲ್ಲಿ. ಮಣ್ಣಲ್ಲಿ ಬೇರೆ ಫಸ್ಟು ರೆಡಿ ಆಗೋದು, ಅದಾದಮೇಲೆ ನಮಗೆ ಎಲೆಗಳು ಕಾಣೋದು. ಅದರಿಂದ ನೀವು ಸ್ವಲ್ಪ ಲೇಟಾದ್ರೂ ಬರುತ್ತೆ, ತಾಳ್ಮೆ ಇರಬೇಕು. ಒಂದು ಹದಿನೈದು ದಿನ ಇಪ್ಪತ್ತು ದಿನ ನೋಡಿ ನೀವು ಕಟ್ಟಿಂಗ್ ಎಸ್ದು ಬಿಟ್ರೆಗಿನ ವೇಸ್ಟ್ ಆಗುತ್ತೆ. ನಾನು ತುಂಬ ಒಂದೊಂದು ಸರಿ ಕಡ್ಡಿ ಒಣಗಿಲ್ಲ ಅಂದರೆ ನಾನು ಆರು ತಿಂಗಳಾದ್ರೂ ಕಾಯ್ತೀನಿ, ಆ ಥರ ಇಟ್ಟಿರ್ತೀನಿ. ಇವಾಗ ಅವು ಬಂದಿರೋವೆಲ್ಲ ತೋರಿಸಿದ್ನಲ್ಲ. ಆಮೇಲೆ ಈ ಸಾಲೆಲ್ಲ ಬರೀ ನಾನು ಮಲ್ಲಿಗೆ ಗಿಡನೇ ಪ್ರೂನ್ ಮಾಡ್ಕೊಂಡಿರೋದಕ್ಕೆ ಹಂಗೆ ಇದ್ದಾವೆ. ಇವಾಗ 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 ಚಿಗುರ್ತಾ ಇದ್ದಾವೆ. ನಾನು ಇನ್ನೂ ಒಂದು ಸ್ವಲ್ಪ ಸಾಮಂತಿಗೆ ಹೂವು ಹಾರ್ವೆಸ್ಟ್ ಮಾಡ್ಕೊಳ್ಳೋಣ ಅಂತ ಹೋದರೆ ಅಲ್ಲೊಂದು ಕಡ್ಡಿ ಹೂವು ಮುಗಿದೋಗಿರೋದು ಕಟ್ಟಿಂಗ್ ಇತ್ತು, ಅದನ್ನು ಹಂಗೆ ಅಲ್ಲೊಂದು ಪಾಟ್ ಖಾಲಿ ಇತ್ತು, ಈ ಥರ ಸಿಗಿಸಿದ್ದೀನಿ. ಸಿಗಿಸಿದ್ರೆ ಅಲ್ಲಿ ಕೆಳಗಡೆಯಿಂದ ಸಾಮಂತಿಗೆ ಸೊಸಿ ಬರುತ್ತೆ. ನೀವು ಯಾವುದೇ ಕಟಿಂಗ್ ಇರಲಿ ಬಿಸಾಕ ಬದಲು ಒಂದೆಲ್ಲಾರು ಮಣ್ಣಲ್ಲಿ ಒಂಚೂರು ಇಟ್ಬಿಟ್ರೆ ಹೊಸ ಗಿಡ ತಯಾರಾಗುತ್ತೆ. ನೋಡಿ, ಇವಾಗ ನನಗೆ ಪೂಜೆಗೆ ಬೇಕಾಗಿತ್ತು ಸೋಮವಾರ, ಅದಕ್ಕೆ ಆ ಹೂವು ಸ್ವಲ್ಪ ಹಾರ್ವೆಸ್ಟ್ ಮಾಡ್ಕೊತೀನಿ. ಅದು ಅಲ್ಲದೆ ಗಿಡಗಳಿಗೆ ಸ್ವಲ್ಪ ಸ್ಪ್ರೇ ಮಾಡಬೇಕು. ಏನು ಸ್ಪ್ರೇ ಮಾಡ್ತೀನಿ ಅಂತ ವಿಡಿಯೋದಲ್ಲಿ ತೋರಿಸ್ತೀನಿ. ಎಲ್ಲ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ವಾರದಾಗ ಎರಡು ಸರಿ ಸ್ಪ್ರೇ ಮಾಡ್ತಾಯಿದ್ದೀನಿ ಕಂಪಲ್ಸರಿ. ನಾನು ಹುಳ ಪೂರ್ತಿ ಬೆಸ್ಟೆಲ್ಲ ಕಂಟ್ರೋಲ್ ಬಂದಿದೆ, ಆದ್ರೂ ನಾನು ಇನ್ನೂ ಸ್ವಲ್ಪ ದಿನ ವಾರಕ್ಕೆ ಎರಡು ಸರಿ ಸ್ಪ್ರೇ ಮಾಡ್ತಾಯಿದ್ದೀನಿ. ಈ ಥರ ಹೂವು ಫಸ್ಟ್ ಸ್ಪ್ರೇ ಮಾಡೋ ಮುಂಚೆನೇ ನಮಗೆ ಹೂವನೋ ಅಥವಾ ತರಕಾರಿ ಬೆಳೆಯಂಗಿದ್ರೆ ತರಕಾರಿ ಎಲ್ಲ ಹಾರ್ವೆಸ್ಟ್ ಮಾಡ್ಕೊಂಡು ಸ್ಪ್ರೇ ಮಾಡಬೇಕು. ಮೊದಲೇ ಸ್ಪ್ರೇ ಮಾಡಿದ್ಮೇಲೆ ಮತ್ತೆ ಅದು ಹೂವಿಗೆ ತರಕಾರಿಗೆಲ್ಲ ಬಿದ್ದಿರುತ್ತಲ್ಲ, ಅದರಿಂದ ನೀವು ಯಾವ್ದಾದ್ರು ಸ್ಪ್ರೇ ಮಾಡ್ಬೇಕಾದ್ರೆ ಫಸ್ಟು ಹಾರ್ವೆಸ್ಟ್ ಇದ್ದರೆ ಹಾರ್ವೆಸ್ಟ್ ಮಾಡ್ಕೊಂಬಿಡಿ, ಆಮೇಲೆ ಸ್ಪ್ರೇ ಮಾಡ್ಬೋದು. ನೋಡಿ, ಇದು ಕಟಿಂಗ್ ಇಟ್ಟೋಗಿದೆ ಊರಿಗೆ ಮುಂಚೆ. ಇದು ಹೂವು, ಇದ್ರ ಹೆಸ್ರೇನೋ ನಂಗೆ ಗೊತ್ತಿಲ್ಲ ಅದು. ಆಮೇಲೆ ನಾನು ಲಿಕ್ವಿಡೆಲ್ಲ ಕೊಟ್ಟಾದಮೇಲೆ ನೋಡಿ ಗುಲಾಬಿ ಹೂವು ಒಂದೊಂದೇ ಮೊಗ್ಗಾಗಿ ಬರ್ತಾಯಿದ್ದಾವೆ. ಇದು ಮಿಲ್ಕ್ ವೈಟು, ಇದು ಚೆನ್ನಾಗಿ ಬಂದಿದೆ. ಸ್ವಲ್ಪ ಹೂವು ಅವನ್ನ ಅವರು ಗುಲಾಬಿ ಗಿಡಗಳೆಲ್ಲ ನಾನು ಹಾರ್ವೆಸ್ಟ್ ಮಾಡಲಿಲ್ಲ ಹೂವು. ಇದು ಸ್ವಲ್ಪ ಸದಾಬಹಾರು ಅಥವಾ ಬಸವನ ಪಾದವ ಅಂತೀವಲ್ಲ, ಅದು ಪೂಜೆಗೆ ತುಂಬ ಕಮ್ಮಿ ಇದೆಯಲ್ಲ ಹೂವು, ಅದರಿಂದ ನಾನು ಹೂವು ತುಳಸಿ, ಆಮೇಲೆ ಎಷ್ಟು ಹೂವು ಸಿಗುತ್ತೋ ಅಷ್ಟು ಹೂವು ತುಳಸಿ ಎಲ್ಲ ಈ ಥರ ಎಲ್ಲ ಹಾರ್ವೆಸ್ಟ್ ಮಾಡ್ಕೊಂಡು ಸೋಮವಾರ ಶುಕ್ರವಾರ ಪೂಜೆಗೆ ಆಗೋಷ್ಟು ಬರುತ್ತೆ ಒಟ್ಟು. ಇನ್ನು ಹಬ್ಬಕ್ಕಂತೂ ಬರಲಿಲ್ಲ, ತರ್ಸ್ಕೊಂಡಿದ್ದಾಯಿತು. ನೋಡಿ, ಇದು ಕೂಡ ಅಷ್ಟೇ ಹೂವು ಚೆನ್ನಾಗಿದೆ, ಇದು ಪೂಜೆಗೆ ಇಡ್ಬೋದು, ಸ ಚೆನ್ನಾಗಿರುತ್ತೆ. ನೋಡಿ, ಇದು ಬೇವಿಂದು ನಾನು <coughs> ಲಿಕ್ವಿಡ್ ಮಾಡಿದ್ದೆ. ನಾನು ಹಳೆ ವಿಡಿಯೋಗಳು ನೋಡಿದವ್ರಿಗೆ ಗೊತ್ತಿರುತ್ತೆ. ಬೇವಿನ ಸೊಪ್ಪು ಕಿತ್ತಿದಾಗ ಬೇಯಿಸ್ಬಿಟ್ಟು ಲಿಕ್ವಿಡ್ ಮಾಡಿಟ್ಟಿದ್ದೆ ಅರಿಶಿನ ಹಾಕಿ. ಅದು ಇದು ಬೇವಿನ ಎಣ್ಣೆ ಚಿಕ್ಕ ಬಾಟ್ಲಲ್ಲಿರೋದು, ಸ್ವಲ್ಪ ನೀರು ಹಾಕಿತ್ತು, ಸ್ವಲ್ಪ ಇದೆ. ಅದಕ್ಕಿಂತ ಇದು ಶಾಂಪು, ಯಾವುದೋ ವೇಸ್ಟ್ ಶಾಂಪು ಇತ್ತು ಮನೇಲಿ, ಅದನ್ನೇ ತಂದಿದ್ದೀನಿ. ಇದೇ ಶಾಂಪು ಹಾಕಬೇಕು ಅಂತ ಏನಿಲ್ಲ, ನಿಮ್ಮ ಹತ್ರ ಯಾವ ಶಾಂಪು ಬಳಸೋಕ್ಕಾಗದೇ ಇರೋ ಶಾಂಪು ಕೂಡ ಹಾಕ್ಬೋದು. ಅದು ಇಲ್ಲ ಅಂದರೆ ಪಾತ್ರೆ ತೊಳೆಯೋ ಲಿಕ್ವಿಡ್ ಕೂಡ ಹಾಕ್ಕೋಬೋದು. ನಾನು ಇವಾಗ ಬೇವಿನ ಎಣ್ಣೆ ಬಾಟ್ಲು ಸ್ವಲ್ಪ ಗಟ್ಟಿ ಇತ್ತು ಅಂತ ನೀರು ಹಾಕಿಟ್ಟಿದ್ದೆ, ಅದು ಇದು ಎಲ್ಲ ಕಲಿಸ್ಬಿಟ್ಟು ಸ್ವಲ್ಪ ಶಾಂಪು ಹಾಕ್ತೀನಿ. ನೋಡಿ, ಇದು ಸ್ವಲ್ಪ ಒಡೆದಿದ್ದೆ ನಾನು, ಬಂದ ಒಂದು ಬಾಟ್ಲು ಫುಲ್ಲಿತ್ತು, ಅದೆಲ್ಲ ಖಾಲಿಯಾಗಿ ಇವತ್ತು ಇದು ಖಾಲಿಯಾಗೋಗುತ್ತೆ. ಅದಾದಮೇಲೆ ಒಂಚೂರು ಬೇವಿನೆಣ್ಣೆ ಹಾಕ್ಕೊಂತೀನಿ. ಅದು ಸ್ವಲ್ಪ ಲಿಕ್ವಿಡ್ ಹೆಚ್ಚು ಕಮ್ಮಿ ಆದರೂ ಪರವಾಗಿಲ್ಲ, ಬೇವಿನೆಣ್ಣೆ ಮಾತ್ರ ಒಂದು ಲೀಟ್ರಿಗೆ ಐದು ಎಮ್ ಎಲ್ ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೋಬೇಡಿ. ಇದು ನೋಡಿ, ನಾನು ಅಂದಾಜು ಮೇಲೆ ಹಾಕ್ತೀನಿ, ಯಾಕೆಂದರೆ ಬೇವಿಂದು ಲಿಕ್ವಿಡ್ ಹಾಕಿದ್ದೀನಿ ಅಂತ ಇದಕ್ಕೊಂದು ಹತ್ತು ಎಮ್ ಎಲ್ ಹಾಕಿದ್ದೀನಿ. ಇದು ಯಾಕೆಂದರೆ ಐದು ಲೀಟ್ರು ಇದು, ಐದು ಲೀಟ್ರ್ can ಅಲ್ವಾ, ಅದರಿಂದ ಹತ್ತು ಎಮ್ ಎಲ್ ಹಾಕಿದ್ದೀನಿ. ಇನ್ನು ಶಾಂಪು ಒಂಚೂರು ಎಣ್ಣೆ ನೀರಲ್ಲಿ ಕಲಿಯಲ್ವಲ್ಲ, ಅದರಿಂದ ಶಾಂಪು ಹಾಕ್ಬೇಕು, ಇಲ್ಲಾಂದರೆ ಏನು ಹಾಕಷ್ಟಿರಲ್ಲ. ಶಾಂಪುನೋ ಸೋಪ್ ಲಿಕ್ವಿಡೋ ಯಾವುದೋ ಹಾಕಿದ್ರೆ ಅದು ಎಣ್ಣೆ ಅಂಶ ಡ ನೀರಿನಲ್ಲಿ ಡೈವರ್ಟ್ ಆಗಿ ನಮಗೆ ಸ್ಪ್ರೇ ಮಾಡೋಕ್ಕೆ ಈಸಿ ಆಗುತ್ತೆ. ನೀವು ಯಾವುದೇ ಆ ಲಿಕ್ವಿಡ್ ಆಗಲಿ ಏನೇ ಆಗಲಿ ಈ ಥರ ಫಿಲ್ಟ್ರ್ ಮಾಡ್ಕೊಂಡೇ ಹಾಕ್ಕೊಳ್ಳಿ. ಫಿಲ್ಟ್ರ್ ಮಾಡ್ಕೊಂಡು ಹಾಕ್ಕೊಂಡು ನೀರು ಬಿಡಬೇಕಾದ್ರೂ ನಲ್ಲಿಯಿಂದ ನೇರವಾಗಿ ಈ ಥರ ಫಿಲ್ಟ್ರ್ ಇಟ್ಬಿಟ್ರೆ ನಮಗೆ ಯಾವುದೂ ಒಂಚೂರು ಕಸನೂ ಒಳಗಡೆ ಹೋಗಲ್ಲ. ಇಲ್ಲ ಅಂದರೆ ಒಂಚೂರು ಕಸ ಏನಾದ್ರು ಹೋದ್ರಿಗಿನ್ನ ಸ್ಪ್ರೇ ಬಾಟ್ಲು ಕೆಡೋ ಚಾನ್ಸ್ ಇರುತ್ತೆ. ಅದರಿಂದ ನೀವು ಆದಷ್ಟು ಫಿಲ್ಟ್ರ್ ಮಾಡ್ಕೊಳ್ಳಿ, ಯಾವಾಗೇ ಏನಾದರೂ ಫಿಲ್ಟ್ರ್ ಮಾಡ್ಕೊಳ್ಳಿ. ಎಲ್ಲ ಆದಮೇಲೆ ಅದನ್ನು ತೊಳೆದ್ಬಿಟ್ಟು ಒಣಗಿಸಿಟ್ಕೋಬೇಕು ಸ್ಪ್ರೇ ಬಾಟ್ಲು. ಇವಾಗ ನಾನು ಅದನ್ನು ಸ್ಪ್ರೇ ಮಾಡೋದು ತೋರಿಸ್ತೀನಿ. ಎಲೆ ಕೆಳಗಡೆನೇ ಜಾಸ್ತಿ ಬೆಸ್ಟ್ ಇರುತ್ತೆ, ಎಲೆ ಕೆಳಗೆ ಮೇಲೆ ಎಲ್ಲ ಸ್ಪ್ರೇ ಮಾಡಬೇಕು. ನಾನು ಸ್ಪ್ರೇ ಮಾಡೋದು ಸ್ವಲ್ಪ ತೋರಿಸ್ತೀನಿ, ಪೂರ್ತಿ ತೋರ್ಸೋಕ್ಕಾಗಲ್ಲ. ಆ ವಿಡಿಯೋ ಪೂರ್ತಿ ನೋಡಿದರೆ ನಿಮಗೆ ಗೊತ್ತಾಗುತ್ತೆ, ಸ್ಕಿಪ್ ಮಾಡಿದೆ ಏನೇನು ಮಾಡ್ತೀನಿ ಅಂತ. ಈ ಥರ ಬೇವಿನ ಲಿಕ್ವಿಡ್ ಇಟ್ಕೊಂಡು ಸುಮಾರು ಒಂದು ಆರೇಳು ತಿಂಗಳೇ ಆಯಿತು ನಾನು ಮಾಡಿಟ್ಟು. ಅದು ನೋಡಿ ಇಷ್ಟು ದಿನ ಕೆಲ್ಸಕ್ಕೆ ಬರುತ್ತೆ. ನಾನು ಅದರಲ್ಲಿ ಏನೂ ಹಾಕಿಲ್ಲ, ಬರೀ ಅರಿಶಿನ ಬೇವಿನ ನೀರು ಹಾಕಿ ಬೇಯಿಸಿಟ್ಟಿರೋದು. ಇವಾಗ ನೋಡಿ ಎಲ್ಲ ಗಿಡಗಳಿಗೂ ಹಾಕ್ತಾಯಿದ್ದೀನಿ. ನೀವು ನೋಡಿ ಗಮನಿಸಿದರೆ ನಾನು ಊರಿಂದ ಬಂದಾಗ ಎಷ್ಟು ಹುಳ ಇತ್ತು, ಹಾರಾಡ್ತಾ ಇದ್ವಲ್ಲ, ಇವಾಗ ಒಂದು ನಿಮಗೆ ಕಾಣಿಸಲ್ಲ. ಈ ಥರ ಇರು ಈ ಥರ ಅವಾಗವಾಗ ನಾವು ವಾರಕ್ಕೊಂದು ಸರಿ ಎರಡು ಸರಿ ಜಾಸ್ತಿ ಬೆಸ್ಟ್ ಅಟ್ಯಾಕ್ ಇದ್ದಾಗ ಈ ಥರ ಎರಡೆರಡು ಸರಿ ಸ್ಪ್ರೇ ಮಾಡೋದ್ರಿಂದ ಅದನ್ನು ಕಂಟ್ರೋಲ್ ಮಾಡ್ಬೋದು. ಕೆಮಿಕಲ್ ಏನು ತೋರ್ದಂಗೆ ನಾವು ಮನೇಲಿರೋದ್ರಲ್ಲೇ ಆರ್ಗಾನಿಕ್ಕಾಗಿ ಬೆಸ್ಟು ಕಂಟ್ರೋಲ್ ಮಾಡ್ಬೋದು, ಗೊಬ್ಬರಕ್ಕೂ ಮಾಡ್ಕೋಬೋದು, ಎಲ್ಲ ಮಾಡ್ಕೋಬೋದು. ಇವಾಗೆಲ್ಲ ಸ್ವಲ್ಪ ದಾಸವಾಳ ಎಲ್ಲ ಕಡ್ಡಿ ಕಡ್ಡಿ ಆಗಿರೋವೆಲ್ಲ ಸ್ವಲ್ಪ ಎಲೆಗಳೆಲ್ಲ ಕಾಣಿಸ್ತಾ ಇದ್ದಾವೆ. ನೀವು ಹಳೆ ವಿಡಿಯೋ ನೋಡಿದವ್ರಿಗೆ ಗೊತ್ತಾಗಿರುತ್ತೆ ಇವಾಗ ಹೆಂಗಿದೆ ಗಾರ್ಡನ್, ಅವಾಗ ಹೆಂಗಿದೆ ಅಂತ. ಈ ಥರ ಮಾಡ್ಕೊಳ್ಳಿ ನೀವು. ವಾರಕ್ಕೆ ಒಂದು ಸರಿ ಎರಡು ಸರಿ ನೀಮ್ ಆಯಿಲು ಅಥವಾ ಬೆಳ್ಳುಳ್ಳಿ ಮಜ್ಜಿಗೆ ಹಾಕ್ಬಿಟ್ಟು ಅರಿಶಿನ ಹಾಕ್ಬಿಟ್ಟು ಅದನ್ನು ಲಿಕ್ವಿಡ್ ಮಾಡ್ಕೊಂಡು ಸ್ಪ್ರೇ ಮಾಡ್ಬೋದು. ಅಥವಾ ಬೇವಿನ ಎಣ್ಣೆ, ಆಮೇಲೆ ಸೋಪ್ ವಾಟ್ರು, ಈ ಥರ ಯಾವ್ದಾದ್ರು ಬದಲಾಯಿಸಿ ಬದಲಾಯಿಸಿ ಹೊಡಿಯೋದ್ರಿಂದ ಬೆಸ್ಟು ಕಂಟ್ರೋಲ್ ಆಗುತ್ತೆ. ಈ ಟೊಮೊಟೊ ಇನ್ನೂ ದೊಡ್ಡವಾಗ್ತಾನೇ ಇದ್ದಾವೆ, ಇನ್ನೂ ಹಣ್ಣಾಗಿಲ್ಲ. ಗಿಡದಲ್ಲೇ ಹಣ್ಣಾದಮೇಲೆ ನಾನು ಹಾರ್ವೆಸ್ಟ್ ಮಾಡ್ತೀನಿ. ಗಿಡದಲ್ಲೇ ಹಣ್ಣಾದರೆ ತುಂಬ ದಿನ ಬಾಳಿಕೆ ಬರುತ್ತೆ, ಚೆನ್ನಾಗೂ ಇರುತ್ತೆ. ಇಲ್ಲಿ ಮಲ್ಲಿಗೆ ಗಿಡ ಪ್ರತಿಯೊಂದು ಗಿಡಕ್ಕೂ ನಾನು ಸ್ಪ್ರೇ ಮಾಡಿದ್ದೀನಿ, ಚಿಕ್ಕದು ದೊಡ್ಡದು ಯಾವುದಕ್ಕೂ ಬಿಡ ಬಿಡಬಾರ್ದು. ಒಂದು ಗಿಡ ಇದಕ್ಕೆ ಹುಳ ಇಲ್ಲ ಅಂತ ಬಿಟ್ಟರೆ ಅದಕ್ಕೂ ಹುಳ ಆಮೇಲೆ ಅಲ್ಲಿ ಸ್ಪ್ರೆಡ್ ಆಗುತ್ತೆ. ಅದರಿಂದ ನೀವು ಗಾರ್ಡನ್ ಪೂರ್ತಿ ಸ್ಪ್ರೇ ಮಾಡ್ಕೋಬೇಕು ಕಂಟ್ರೋಲ್ ಆಗಬೇಕು ಅಂದರೆ. ಇವಾಗ ನಾನು ನೀವು ಇದು ನೇರಳೆ ಹಣ್ಣಿನ ಗಿಡ ಅಲ್ವಾ, ನೋಡಿ ನೇರಳೆ ಹಣ್ಣಿನ ಗಿಡದ ಕೆಳಗಡೆ ಎಷ್ಟು ಹುಳ ಇರ್ತಾ ಇತ್ತಲ್ವ, ಇವಾಗ ಒಂದು ಕಾಣಿಸಲ್ಲ ನಿಮಗೆ. ಈ ಥರ ವಾರಕ್ಕೆ ಎರಡು ಸಾರಿ ಮಾಡೋದ್ರಿಂದನೇ ಅಷ್ಟು ಕಂಟ್ರೋಲ್ ಆಗಿರೋದು. ಇಲ್ಲಾಂದರೆ ಎರಡು ತಿಂಗಳಲ್ಲಿ ಎಷ್ಟಿತ್ತು ಅಂತ ನೋಡಿದ್ದೀರಿ ನೀವು. ಮತ್ತು ಮಣ್ಣನ್ನು ಲೂಸ್ ಮಾಡ್ಕೊಂಡಿರೋದ್ರಿಂದ ಇವಾಗ ಸ್ವಲ್ಪ ಗಿಡಗಳೆಲ್ಲ ಸ್ವಲ್ಪ ಚಿಗುರಲ್ಲೇ ಹಸ್ರಾಗಿ ಕಾಣಿಸ್ತಾ ಇದ್ದಾವೆ. ಆಮೇಲೆ ಗುಲಾಬಿರಲ್ಲೂ ಮಿಲ್ಕ್ ವೈಟು, ಆಮೇಲೆ ಡಬಲ್ ಕಲರು, ರೆಡ್ಡು ಎಲ್ಲ ಅರಳ್ತಾ ಇದ್ದಾವೆ ನೋಡಿ. ಇದೆಲ್ಲ ಹೊಡೆಯೋಷ್ಟೊತ್ತಿಗೆ ಸುಮಾರು ಹೊತ್ತು ಆಗೋಗುತ್ತೆ. ಎಲ್ಲ ನಿಧಾನ ಸ್ಪ್ರೇ ಮಾಡಬೇಕು, ಎಲೆ ಕೆಳಗಡೆ ಮೇಲೆ ಎಲ್ಲ ಒಂದು ಕಡೆಯೂ ಬಿಡ್ದಂಗೆ ಸ್ಪ್ರೇ ಮಾಡೋದ್ರಿಂದ ಅದು ಕೆಲಸ ಮಾಡ್ದಂಗೆ ಆಗುತ್ತೆ. ಸುಮಾರು ಒಂದು ನಾಲ್ಕು ಬಕೆಟ್ ನೀರು ಬೇಕಾಗುತ್ತೆ ಇಷ್ಟು ಗಿಡಗಳಿಗೆ ನಾವು ಸ್ಪ್ರೇ ಮಾಡಿದ್ದು. ಜಾಸ್ತಿನೇ ಸ್ಪ್ರೇ ಮಾಡ್ತೀವಲ್ಲ ಅದರಿಂದ. ನಮಸ್ತೆ.
ಮಸ್ತ್.